समुचितमिदं नो तव शिवे। कुपुत्रो जायेत क्वचिदपि कुमाता न भवति। कुपुत्रो जायेत क्वचिदपि कुमाता न भवति। जगन्मातर्मातः। जगन्मातर्मातः। तव चरणसेवा न रचिता। तव चरणसेवा न रचिता। न वा दत्तं देवी। न वा दत्तं देवी।
ಎಲ್ಲರಿಗೂ ನಮಸ್ಕಾರ. Vinootana VP Vlogs YouTube ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ನೀವು ನೋಡಾಕತ್ತೀರಿ ಈಗ ವೃಂದಾರಣ್ಯ ಗುರುಕುಲ. ಈ ಗುರುಕುಲ ಎಲ್ಲೈತಪ್ಪ ಅಂದ್ರೆ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಒಂದು ಕಮಕೇರಿ ಹಳ್ಳಿ ಒಳಗೈತಿ. ಈ ಒಂದು ಗುರುಕುಲದ ವಿಶೇಷತೆ ಏನಪ್ಪ ಅಂದ್ರೆ ಇದೊಂದು ಉತ್ತರ ಕರ್ನಾಟಕ ಒಳಗೆ ಒಂದು ಏಕೈಕ ಗುರುಕುಲ ಅಂತ ಹೇಳ್ಬೋದು. ಅದಲ್ದ ಮಕ್ಕಳು ಇಲ್ಲಿ ಹಲವಾರು ವಿದ್ಯೆಗಳನ್ನ ಕಲಿತಾರೆ. ಬರ್ರಿ ಒಂದೊಂದು ನೋಡ್ಕೋತ ಹೋಗುನು. ಈಗ ನಾವು ಹೋಗುನು ಗರಡಿ ಮನೆಗೆ ಹೋಗುನು. ಈಗ ನೀವು ನೋಡಾಕತ್ತೀರಿ ಗರಡಿ ಮನೆ. ಮೊದಲಿನ ಕಾಲದಾಗ ಊರಾಗ ಒಂದೊಂದು ಕಂಪಲ್ಸರಿ ಗರಡಿ ಮನೆ ಇರ್ತಿದ್ವು ಅಂತ. ಯಾಕಂದ್ರೆ ಊರಾನ ಮಂದಿ ಎಲ್ಲ ಯುವಕರು ಅಲ್ಲಿ ತಮ್ಮ ವ್ಯಾಯಾಮ ಪ್ರಾಕ್ಟೀಸನ್ನು ಮಾಡ್ತಿದ್ರಂತೆ. ಬಟ್ ಈಗ ಎಲ್ಲ ಕಡೆ ನೋಡ್ತೀರಿ ಊರಾಗ ಒಂದೊಂದು ಜಿಮ್ ಇರ್ತಾವೆ. ಅಂಥದ್ರಾಗ ಈ ಒಂದು ಗರಡಿ ಮನೆ ಕಾಣೋದು ಭಾಳ ವಿಶೇಷ. ಈ ಗುರುಕುಲದಾಗ ನೀವು ಇದನ್ನು ನೋಡಬಹುದು. ಈಗ ನೀವು ನೋಡಾಕತ್ತೀರಿ ಲೋಡ್ ಅಂಥೇಳಿ. ಇವು ಜಿಮ್ ಒಳಗೆ ಇರ್ತಾವಲ್ಲ ಡಂಬಲ್ಸ್, 5 ಕಿಲೋದು, 10 ಕಿಲೋದು, 20 ಕಿಲೋದು, ಹಂಗೆ ಇವು ಕಟ್ಗಿಲೆ ಮಾಡಿರ್ತಾರೆ. ಇನ್ನು ಮುಂದೆ ನಾವು ನೋಡೋನು ಮಲ್ಲಕಂಬ. ಇಲ್ಲಿ ಯಾವ ರೀತಿ ಮಲ್ಲಕಂಬವನ್ನು ಕಲಿಸ್ತಾರೆ, ಅದನ್ನು ಮಕ್ಕಳು ಹೆಂಗೆ ಕಲಿತಾರೆ ಅನ್ನೋದನ್ನು ನೋಡೋಣ್ರಿ.
ನಾನು ಸೆಟ್ ಮಾಡ್ಕೋತೀನಿ, ಆಮೇಲೆ ಬಂದ್ ಮಾಡ್ತೀರಿ. ಕಲ್ದಿದವ್ರು ಇಬ್ಬರು ಇದಾರಲ್ಲ.
ಏನು ಮಾಡಾಕತ್ತಾರೆ ಇದನ್ನು?
ಇದು ಫಸ್ಟಿಗೆ ಮಲ್ಲಕಂಬ ಸ್ವಲ್ಪ ಗ್ರಿಪ್ ಆಗಲಿ ಅಂತೇಳಿ ನಾವು ಔಟ್ಲೈನ್ ಹಚ್ತೀವಿ ರೀ.
ಔಡಲನಿ ರೀ?
ಔಡಲೈನಿ ಗ್ರಿಪ್ ಆಕೈತಿ, ಒಳ್ಳೆ ಜಾಸ್ತಿ ಇತ್ತು ಜರಿತೈತಿ.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದು ನಮ್ಮ ಶರೀರಕ್ಕೆ ಭಾರಿ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು.
ಔಡಲನಿ.
ಔಡಲೈನಿ ನಮ್ಮ ದೇಹಕ್ಕೆ ಮತ್ತು ತಂಪುಣ ಆಕೈತಿ ಇದು.
ಮತ್ತು ಕಾಲು ಜರಂಗಿಲ್ಲ ಅದು?
ಜರಿಯಂಗಿಲ್ಲ, ಅತಿ ಜಾಸ್ತಿ ಹೆಚ್ಚಿದ್ರೆ ಜರಿತದ, ಸ್ವಲ್ಪ ಪ್ರಮಾಣ ಹಚ್ಬೇಕು ನಾವು ಅದಕ್ಕೆ.
ಈ ರೀತಿ ಸ್ಟಾರ್ಟ್ ಮಾಡ್ಬೇಕು.
ಹಾಂ, ಮತ್ತು ಮಕ್ಕಳಿಗೆ ಫಸ್ಟ್ ಸ್ಟಾರ್ಟಿಂಗ್ ಜಾಸ್ತಿ ಎಣ್ಣೆ ಹಚ್ಚಿ ಕಂಬ ಹತ್ತಿಸ್ತಾರೆ.
ಇದೇನು ರೀ ಪೌಡ್ರ್?
ಇದು ಮ್ಯಾಗ್ನೀಷಿಯಂ ಕಾರ್ಬೋನೇಟ್ ಲೈಟ್ ಅಂತೇಳಿ.
ಹಾಂ ಹಾಂ ಹಾಂ
ಜಿಮ್ನಾಸ್ಟಿಕ್ ಯೂಸ್ ಮಾಡ್ತಾರೆ ಇದು.
ಎದಕ್ಕೆ ಹಚ್ಬೇಕು ರೀ ಅದು?
ಇದು ಸಹಿತ ಈಗ ಬೆವ್ರು ಬಿಡ್ತಿರ್ತಾರೆ ನೋಡ್ರಿ, ಕೈ ಒಳಗೆ ಕಾಲೊಳಗೆ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ಜರಿಬಾರ್ದು ಅಂತಂದು, ಬೆವ್ರು ಬಿಡಬಾರ್ದು ಅಂತಂದು ಇದು ನಾವು ಪೌಡ್ರ್ ಯೂಸ್ ಮಾಡ್ತೀವಿ.
ಇಲ್ಲ ಸೇರಿಲ್ಲ ರೀ. ಸುಮಂತ್ ಕೊಡು. ನೀವು ಆ ಕಡೆ ಈ ಕಡೆ ಲೋಡ್ ತಿರುಗಿಸ್ರಿ, ನಿಧಾನವಾಗಿ ತಿರುಗಿಸ್ಬೇಕು.
Ready, position, start. Ready, position, start.
ನಿನ್ನ ಸಲಾಮಿ.
ನೋಡ್ರಪ್ಪ ಹೆಂಗೆ ಮಾಡ್ತಾರೆ ಹುಡುಗರು, ಸಣ್ಣ ಸಣ್ಣ ಹುಡುಗರು.
ದಸರಂಗ ಅಷ್ಟೇ.
ಇದು ಯಾವ್ದ್ರಿ ಇದು?
ದಸರಂಗ ಅಂತಕ್ಕಂಥ ಇದೊಂದು ಭಂಗಿ.
ತಮ್ಮ ಪರಿಚಯ ಸ್ವಲ್ಪ ಮಾಡಿಕೊಡ್ಬೇಕು ಪ್ರಭುಜಿ.
ನಮ್ಮ ಹೆಸರು ಮಂಜುನಾಥ್ ರಂಗಪ್ಪ ಲಯನ್ ರೀ. ನಾವು ತುಳಸಿಗೆರೆ ಅವರು. ತುಳಸಿಗೆರೆಯಿಂದ ನಾನು ಇಲ್ಲಿ ಬಂದು ಒಂದು 4 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ ಹ್ಞೂ
ಗುರುಕುಲಲ್ಲಿ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಾಯಿದ್ದೀನಿ.
ಏನೇನು ಹೇಳ್ಕೊಡ್ತೀರಿ?
ಹುಡುಗರಿಗೆ ಮಲ್ಲಕಂಬ ರೀ, ಆಮೇಲೆ ಕುಸ್ತಿ ಹೇಳ್ಕೊಡ್ತೀನಿ ರೀ, ಆಮೇಲೆ ಸ್ವಲ್ಪ ಜಿಮ್ನಾಸ್ಟಿಕ್, ಯೋಗಾನೂ ಹೇಳ್ಕೊಡ್ತೀನಿ ರೀ ಮಕ್ಕಳಿಗೆ.
ಹಾಂ, ನಿಮ್ಮ ಮಲ್ಲಕಂಬ ಎಷ್ಟು ಉದ್ದ ಇರುತ್ತೆ, ಹೈಟ್ ಇರ್ತದೆ?
ಇವಾಗ ಮಲ್ಲಕಂಬ ನೋಡ್ರಿ, ಜೂನಿಯರ್ ಸಣ್ಣ ಮಕ್ಕಳಿಗೆ 10 ಫೀಟ್ ಇರುತ್ತೆ ರೀ ಇದು.
ಹಾಂ ಹಾಂ ಹಾಂ
ಮತ್ತು ದೊಡ್ಡವರಿಗೆ ಜೂನಿಯರ್ ಸೀನಿಯರ್ ಅಂತ ಬರುತ್ತೆ ರೀ, ಸೀನಿಯರಿಗೆ 12 ಫೀಟ್ ಇರುತ್ತೆ. ಇದು ನೌಕಾಸನ ಅಂತಕ್ಕಂಥ ಒಂದು ಭಂಗಿ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವ ರೀತಿ ನೌಕೆ ಇರೋದಲ್ಲ, ಅದೇ ರೀತಿ ಮಲ್ಲಕಂಬದಲ್ಲಿ ತಮ್ಮ ಶರೀರವನ್ನು ಸದೃಢಗೊಳಿಸ್ಕೊಂಡು ತೋರಿಸ್ತಾ ಇದ್ದಾನೆ.
ಹ್ಞೂ
ಇದು ಸ್ಟಮಕ್ ಬ್ಯಾಲೆನ್ಸ್ ಅಂತಕ್ಕಂಥ ಒಂದು ಭಂಗಿ. ಅಬ್ನಾರ್ಮಲ್. ಚೆಸ್ಟ್ ಆಫ್ ಮಾಡು, ಸ್ವಲ್ಪ ಚೆಸ್ಟ್ ಆಫ್ ಮಾಡೋ, ಕೈ ಬಿಡು, ಕೈ ಬಿಡು, ನಿಲ್ಲಿಸ್ ನಿಲ್ಲಿಸ್. ಇದು ಮಲ್ಲಕಂಬ ನೋಡ್ರಿ, ನಮ್ಮ ಭಾರತೀಯ ಅಪ್ಪಟ ದೇಶೀಯ ಕ್ರೀಡೆ.
ಹ್ಞೂ ಹ್ಞೂ ಹ್ಞೂ
ಇದು ಪುರಾತನ ಕಾಲದಿಂದಲೂ ಬಂದಿದೆ. ಭೀಮ, ಜರಾಸಂಧ ಇವ್ರೇನು ಮೊದಲೇನು ಅವ್ರು ಇದ್ರು ನೋಡ್ರಿ, ಅವ್ರ ಕಾಲದಾಗ ಸಹಿತ ಇದು ಇತ್ತು ಮಲ್ಲಕಂಬ. ಮಲ್ಲ ಅಂದ್ರೆ ಕುಸ್ತಿ ಪೈಲ್ವಾನರು, ಕಂಬ ಅಂದರೆ ಇದು ನೀವು ನೋಡ್ರೊಳಗೆ ಸಂಖ್ಯಾಸನ, ದಸರಂಗ, ಕುರ್ಮಾಸನ ಮತ್ತು ವೀರಭದ್ರಾಸನ, ಇನ್ನೂ ನಾನಾ ಥರದಿಂದ ಆಸನಗಳದಾವು.
ಹಾಂ ಇರ್ತಕ್ಕಂಥ ಇದು ಕಂಬ. ಹ್ಞೂ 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 ಎಷ್ಟು ದಿವ್ಸ ಬೇಕಾಗ್ತದೆ ರೀ ಬೇಸಿಕ್ ಕಲಿಯಾಕಿದೆ?
ಬೈಸಿಕ್ ಕಲಿಬೇಕಾದ್ರೆ ಒಂದು ಅಟ್ಲೀಸ್ಟ್ ಒಂದು 6 ತಿಂಗಳರ ಬೇಕು ನೋಡ್ರಿ.
ಹಾಂ ಹಾಂ ಹಾಂ
ನಿಲ್ಲಿಸ್ರಿ, ಹೋಲ್ಡ್. ಇದು ಬಜರಂಗ್ ಪಕಡ ಅಂತಕ್ಕಂಥ ಒಂದು ಭಂಗಿ.
ಬಜರಂಗ್ ಪಕಡ್.
ಹಾಂ, ಫಾಸ್ಟ್ ಆಗ್ಬೇಕು ಸ್ವಲ್ಪ.
ಇದರಿಂದ ಏನೇನು ಬೆನಿಫಿಟ್ ಆಗತ್ತೆ ರೀ?
ಬೆನಿಫಿಟ್ ಅಂದ್ರೆ ನೋಡ್ರಿ, ಹುಡುಗರು ಭಾರಿ ಮೈಂಡ್ ಶಾರ್ಪ್ ಆಗತ್ತೆ ರೀ, ಒಳ್ಳೆ ಫಿಟ್ನೆಸ್ ಆಗತ್ತೆ ರೀ, ಫಿಟ್ಟಿಂದ ಇರ್ತಾರೆ ಹುಡುಗರು ನೋಡ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ಈಗಿನ ಹುಡುಗರು ಏನು ಮಾಡತ್ತಾರೆ ಅಂದ್ರೆ ಮೊಬೈಲ್ಗೆ ಭಾಳ ಅಟ್ಯಾಚ್ ಆಗ್ತಾರೆ ರೀ.
ಹ್ಞೂ ಹೌದು ರೀ.
ಈ ಆಟ ಆಡೋದ್ರಿಂದ ಹುಡುಗರಿಗೆ ಭಾರಿ ಅವ್ರಿಗೆ ರೋಗಾದಿಗಳು ಅನ್ನೋದೇ ಇರಂಗಿಲ್ಲ, ಅಷ್ಟು ದೇಹ ಸದೃಢಗೊಳ್ತದೆ ರೀ ಮಲ್ಲಕಂಬ ಮಾಡೋದ್ರಿಂದ.
ಹ್ಞೂ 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 ಹ್ಞೂ
ಇದ್ರಾಗ ನೋಡ್ರಿ ಯೋಗನೂ ಇರ್ತದೆ, ಮತ್ತು ಕುಸ್ತಿನೂ ಇರ್ತದೆ, ಹೊಳ್ಳಿ ಜಿಮ್ನಾಸ್ಟಿಕ್ನೂ ಇರ್ತದೆ, ಎಲ್ಲವನ್ನೂ ಸೇರಿ ಇದೊಂದು ಮಲ್ಲಕಂಬ ರೀ.
ಹ್ಞೂ
ಈಗ ಯಾಕಂದ್ರೆ ಕೆಲವೊಂದು ಹುಡುಗರು ಇನ್ನೂ ಹೊಸ್ದಾಗಿದ್ದಾರೆ, ಇವರು ಇನ್ನೂ ಕಲಿಯಾಕತ್ತಾರೆ.
ಹೊಸ್ದಾಗದ.
ಈಗ ಎಕ್ಸ್ಪರ್ಟ್ ಇರ್ತಕ್ಕಂಥ ಕೆಲವೊಂದು ಹುಡುಗರು ನಮ್ಮಲ್ಲಿ 10th ಪಾಸಾಗಿ ಫಸ್ಟ್ PU second PU ಕಲಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವರು ಪೂರ ಎಕ್ಸ್ಪರ್ಟ್ ಸ್ಟೇಟ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಅದು ಹೊಸ್ದಾಗಂದ್ರೂ ಕಲ್ತಾರಲ್ರಿ ಎಷ್ಟೋ.
ಹಾಂ, ಕಲ್ತಾರೆ, ಈಗ ಸ್ವಲ್ಪ ಕಲ್ತಾರೆ, ಇನ್ನೂ ಕಲಿತಾರೆ.
ಹ್ಞೂ ಹ್ಞೂ ಹ್ಞೂ.
ಇದು ನೋಡ್ರಿ ಟೀ ಬ್ಯಾಲೆನ್ಸ್ ಅಂತಕ್ಕಂಥ. ಟೀ ಬ್ಯಾಲೆನ್ಸ್ ಅಂದ್ರೆ ಇಂಗ್ಲೀಷ್ ಟೀ ಇರುತ್ತಲ್ಲ, ಆ ಸೇಮ್.
ಹಾಂ. ಓಹೋ, ಅದು ಕೈ ಮೇಲೆ ಬ್ಯಾಲೆನ್ಸ್.
ಹಾಂ, ಕೈ ಮೇಲೆ ಬ್ಯಾಲೆನ್ಸ್. ಟೀ ಒಳಗನ ಅವ್ರನ್ನ ದೇಹನ ಸದೃಢಗೊಳಿಸ್ತದೆ. ಟೀ ಬ್ಯಾಲೆನ್ಸ್ ಒಳಗೆ ಮತ್ತೆ ಪದ್ಮಾಸನ ಹಾಕಿ ತೋರಿಸಿದ್ ನೋಡ್ರಿ. ಏನು ಮಾಡ್ತಿ? ಸಂಖ್ಯಾಸನ. ಬೈಟಿ ಕ್ಯಾಚ್. ಹಾಂ, ಜಿ ಕರೆಕ್ಟಾಗಿ ಮಾಡು ಕ್ಯಾಚ್. ಆಯಿತು, it's not
ಏನು ಆಗಲ್ಲ ರೀ ಅವು ಬಿದ್ದರೆ ಏನು ಬಿಡಂಗಿಲ್ಲ ಅದ.
ಬಡಿಯಂಗಿಲ್ಲ ರೀ, ಯಾಕಂದ್ರೆ ಆ ರೀತಿ ಲಾಕ್ ಇರುತ್ತೆ ರೀ ಅವ್ರಿಗೆ.
ಹಾಂ ಹಾಂ ಹಾಂ.
ಇದು ನೋಡ್ರಿ ಪಿರ್ಕಿ, ಇನ್ನೀರು ಪಿರ್ಕಿ ಅಂತ ಕರಿತೀವಿ ನಾವು.
ಹ್ಞೂ.
ಇನ್ನೀರು ಪಿರ್ಕಿ ಅಂದ್ರೆ ಈಗ ಬಳ್ಳಿ ಒಂದು ಹೆಂಗೆ ಗಿಡಕ್ಕೆ ಸುತ್ತಾಡಿರ್ತಲ್ಲ ಆ ಕಡೆ ಈ ಕಡೆ ಮುರುಗಿ ಮುರುಗಿ, ಹಾಂ, ಹಾವು ಸುತ್ತಿದಂಗೆ ಆ ರೀತಿ ತಮ್ಮ ಶರೀರನ ಪೂರಾ ಸುತ್ತಾಡಿಸ್ತಾನೆ ನೋಡ್ರಿ.
ಅದು ಹಾವು ಸುತ್ತಿದಂಗೆ ಆತ್ರಲ್ಲ.
ಹೊಳ್ಳಿ ಅದ್ರಾಗ ಮತ್ತು ಬಜರಂಗ್ ಪಕಡ್ ತೊಗೊಂಡ, ಬಜರಂಗ್ ಪಕಡಿಂದ ಕ್ಯಾಚ್ ಮಾಡ್ದ ನೋಡ್ರಿ ಈಗ.
ಹಾಂ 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 ಹಾಂ. ಶ್ರಮ ಭಾಳ ಬೇಕು ಬಿಡ್ರಿ ಅದಕ್ಕೆ.
ಹಾಂ, ಶ್ರಮ ಬೇಕ್ರಿ. ಶ್ರಮ ಅಂದ್ರೆ ದಿನನಿತ್ಯ ಒಂದು ತಾಸರ ಪ್ರಾಕ್ಟೀಸ್ ಬೇಕ್ರಿ ಅದಕ್ಕೆ. ಹ್ಯಾಂಡ್ ಹಾಲ್ ಬ್ಯಾಲೆನ್ಸ್ ಅಂತೇಳ್ರಿ. ನೋಡ್ರಿ, ಬರೀ ಎರಡು ಕೈ ಮ್ಯಾಗ ಅವ್ನ ಶರೀರನ ನಿಂದಿರ್ಸಿದಾನ. ಇದು ನೋಡ್ರಿ ಹನುಮಾನ್ ಧ್ವಜ ಅಂತೇಳಿ,
ಹನುಮಾನ್ ಧ್ವಜ,
ಹನುಮಾನ್ ಧ್ವಜ ಅಂತಂತ
ಧ್ವಜ ಹೆಂಗಿರುತ್ತೋ ಹಂಗೆ.
ಮೊಣಕಾಲು ಸೀದಾ. ಹಾಂ, ಫ್ಲ್ಯಾಗ್ ಥರ ಬಂದ್ರಿ. ಫಾಸ್ಟ್ ಆಗುತ್ತೆ. ಇದು ಬಂದರ್ ಪಕಡ ಅಂತೇಳ್ರಿ.
ಹ್ಞೂ ಹ್ಞೂ ಹ್ಞೂ.
ಬಂದರ್ ಪಕಡ ಅಂದ್ರೆ ಮಂಕಿ, ಬಂದರ್ ಅಂದ್ರೆ ಮಂಕಿ ಅಲ್ಲ, ಹಾಂ, ಪಕಡ ಅಂದ್ರೆ ಹಿಡಿ.
ಹೌದು ರೀ.
ಈಗ ಒಂದು ಪ್ರೇಮ ರಚನೆ ಮಾಡೋಣ. ನೀವು ಆ ಕಡೆ ಈ ಕಡೆ ಸುತ್ತಿ ನೀವು ತೆಗಿಸಿದ್ರಿ ಅನಿರುದ್ಧ, ನಿಂದ ಆಸನ ಮಾಡುವ.
ಏನು ರೀ ಗದನ ಹಿಡ್ದಾನಲ್ಲ
ಹಾಂ ರೀ, ಗದ ಅದೊಂದು ಲೋಡ್ ಅಂತ ಕರಿತೀವಿ ನಾವು, ಕನ್ನಡದಾಗ ಲೋಡ್ ಅಂತ ಕರಿತೀವಿ ನಾವು.
ಹನುಮಂತ. ಹಾಂ,
ಈಗ ಹೆಂಗೆ ಮೊದಲನಾಗಿ ಎಲ್ಲ ಜಿಮ್ ಎಲ್ಲ ಈಗ ಬಂದವ್ರಿ ಅವು.
ಹೌದು ರೀ.
ಈಗೆಲ್ಲ ಮೊದಲೆಲ್ಲ ಏನು ಮಾಡ್ತಿದ್ರು, ಪುರಾತನ ಕಾಲದಲ್ಲ ಆಯಿತು, ನಮ್ಮ ಹಿರಿಯರು ಬಂತು, ಅವರೆಲ್ಲರ ಇಂಥ ಲೋಡ ಡಂಬಲ್ಸ್ ಅವನ್ನೆಲ್ಲ ಯೂಸ್ ಮಾಡ್ತಿದ್ರು.
ಈಗೆಲ್ಲ ಡಂಬಲ್ಸ್ ಅದಾವೆ ರೀ, ಡಂಬಲ್ಸ್. ಹ್ಞೂ.
ಇದ್ರ ಮುಂದೆ ನೋಡ್ರಿ, ಜಿಮ್ ಏನೂ ಅಲ್ರಿ ಇದ್ರ ಮುಂದೆ.
ಹೌದ್ರಿ.
ಎಲ್ಲ ಪೂರ ಶರೀರನ ಪೂರನ ಸುತ್ತಾಡಿಸಿ ವಾಪಸ್ ಇದೇ ಪೋಷಣೆ ತರ್ತಾನೆ ರೀ ಅವ್ನು. ಈಗ ಹನುಮಂತನ ಶರೀರ ಹೆಂಗಿರ್ತೈತೆ ರೀ, ಒಂದು ಪೂರ ದಷ್ಟಮುಷ್ಟಾಗಿರ್ತಾನೆ. ದಷ್ಟಮುಷ್ಟ ಮುಖಾಂತರ ಇದೆಲ್ಲ ಮಾಡಿದ್ವಿ ಅಂದ್ರೆ ನಾವು ಜಿಮ್ಗೆ ಹೋಗೋದೇ ಬೇಕಾಗಿಲ್ಲ.
ಹೌದ್ರಿ.
ಮಲ್ಲಕಂಬ ಮತ್ತು ಇದು ಗದಾನ ನಾವು ಯೂಸ್ ಮಾಡ್ಕೊಂಡ್ವಿ ಅಂದ್ರೆ ನಾವು ದಂಡ ಬೈಟಕ ಮತ್ತು ನೆಲ್ಸೋಮ ತಾಲೀಮು ಇವೆಲ್ಲ ಮಾಡಿದ್ವಿ ನಮ್ಮ ಜಿಮ್ ಅವಶ್ಯಕತೆನೇ ಇಲ್ಲ.
ಭಾರಿ ಆತ್ ಬಿಡ್ರಪ್ಪ.
ಯಾವ್ದು ಮಾಡ್ತಿ? ಕುರ್ಮಾಸನ.
ಈ ರೀತಿ ಮಕ್ಕಳಲ್ಲಿ ಈ ಮಲ್ಕಂಬವನ್ನು ಕಲಿತಾರೆ. ಅದ್ರ ಜೋಡಿ ಮಲ್ಕಂಬ ಅಲ್ಲದೆ ಇಲ್ಲಿ ಕಲರಿ, ಕುಸ್ತಿ, ನೃತ್ಯ, ಸಂಗೀತ, ನಾಟಕ, ಪಾಕಶಾಸ್ತ್ರ ಮತ್ತು ರಸಾಯನಶಾಸ್ತ್ರ, ಹೊಲಿಗೆ ಹೊನೆಯೋದು, ಹೆಣಿಕೆ ಮಾಡೋದು, ಕೃಷಿ, ಗೋಸೇವಾ, ಬಡಿಗೆತನ, ಕುಂಬಾರಿಗೆತನ, ಆಮೇಲೆ ಪೇಂಟಿಂಗು, ಕ್ರಾಫ್ಟ್ಸು, ಮೃತ್ತಿಕಾ ಕಲಾ, ಕಮ್ಮಾರಿಕೆ, ಹಗ್ಗ ತಯಾರಿಕೆ, ತಕ್ಕಲಿ, ಬಣ್ಣ ತಯಾರಿಕೆ, ಕಟ್ಟಡ ನಿರ್ಮಾಣ, ಆಯುರ್ವೇದ, ಇನ್ನೂ 30ಕ್ಕೂ ಹೆಚ್ಚು ವಿದ್ಯೆಗಳನ್ನು ಈ ಗುರುಕುಲದಲ್ಲಿ ಹುಡುಗರು ಕಲಿತಾರೆ. ಇಲ್ಲಿಗೆ ಈ ಇವತ್ತಿನ ವಿಡಿಯೋನ ಮುಗಿಸೋಣ. ಇನ್ನು ಮುಂದಿನ ವಿಡಿಯೋ ನೋಡ್ಬೇಕಂದ್ರೆ ನೀವು ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.